ಅಮೋಘ ಆಂಟಿಕ್ಸ್ ತಗೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಿರೋದು ನೋಡಿ ಶ್ರೀಲೀಲಾಗ್ ಶಾಕ್ ಆಯ್ತು. ಅಮೋಘ್ ಏನ್ ನಾಲೆಜ್ ಇದೆ ಅಂತ ಆ ಆಂಟಿಕ್ಸ್ನ ಪರ್ಚೇಸ್ ಮಾಡ್ತಿದ್ದಾನೆ ಅಂತ ಅವಳಿಗೆ ಅರ್ಥ ಆಗ್ಲಿಲ್ಲ. ಆದ್ರೆ ಸ್ವತಃ ಮೇಘಾನೇ ತನಗೆ ಅಮೋಘ್ ಮೇಲೆ ನಂಬಿಕೆ ಇದೆ ಅಂತ ಹೇಳಿದ್ಮೇಲೆ ಶ್ರೀಲೀಲಾ ದಂಗಾದ್ಲು. ಅವಳ ಮಾತನ್ನ ನಂಬಕ್ಕಾಗ್ದೆ ಸುಮ್ನೆ ಮೇಘ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಮೋಘ್ ಮತ್ತೆ ಬ್ರೇಸ್ಲೆಟ್ ನೋಡ್ತಾ, ನೀವ್ಯಾರಾದ್ರೂ ಶ್ರೀರಂಗಪಟ್ಟಣದಲ್ಲಿ ಸಿಕ್ಕ ಜ್ಯುವೆಲ್ರೀಸ್ ಬಗ್ಗೆ ಕೇಳಿದೀರಾ ಅಂತ ಕೇಳ್ದ. ಅದಕ್ಕೆ ಆಂಟಿಕ್ ಡೀಲರ್ಸ್ ಎಲ್ಲರೂ ಒಟ್ಟಿಗೆ ಹೌದು ಅಂತ ತಲೆ ಆಡ್ಸಿದ್ರು. ಅಮೋಘ್ ತನ್ನ ಮಾತನ್ನ ಕಂಟಿನ್ಯೂ ಮಾಡ್ತಾ, ತುಂಬಾ ವರ್ಷಗಳ ಹಿಂದೆ ಶ್ರೀರಂಗಪಟ್ಟಣದಲ್ಲಿ ಭೂಮಿ ಅಗಿಬೇಕಾದ್ರೆ ಸುಮಾರು ಜ್ಯುವೆಲ್ರಿ ಸಿಕ್ಕಿತ್ತು. ನಂತರ ಒಂದು ಎಕ್ಸಿಬಿಷನ್ ಮಾಡಿ ಅದನ್ನೆಲ್ಲ ಪಬ್ಲಿಕ್ ಎದುರುಗಡೆ ಡಿಸ್ಪ್ಲೇ ಮಾಡಿದ್ರು. ಆ ಟೈಮಲ್ಲಿ ಅದರಲ್ಲಿ ಒಂದು ಬ್ರೇಸ್ಲೆಟ್ ಮಾತ್ರ ನಾಪತ್ತೆ ಆಗಿತ್ತು. ನಾನು ಅದನ್ನ ಕಣ್ಣಾರೆ ನೋಡದೇ ಇದ್ರು ಅದ್ರ ಸ್ಕೆಚ್ ನೋಡಿದ್ದೆ. ಈಗಿದ್ರ ಡಿಸೈನ್ಸ್ ಎಲ್ಲ ನೋಡ್ತಾ ಇದ್ರೆ ಅದ್ರ ಹಾಗೆ ಕಾಣ್ತಿದೆ ಅಂದ. ಅಮೋಘನ್ ಮಾತು ಕೇಳಿ ಎಲ್ಲರೂ ಸ್ಟನ್ ಆದ್ರು. ಅಮೋಘ್ ಒಂದ್ಸಲ ಎಲ್ಲಾರ ಕಡೆ ಕಣ್ಣಾಡಿಸ್ತಾ ತನ್ನ ಮಾತನ್ನ ಕಂಟಿನ್ಯೂ ಮಾಡ್ದ. ಇದೊಂದು ಒರಿಜಿನಲ್ ಬ್ರೇಸ್ಲೆಟ್ ಅಂತ ನಾನ್ ನಂಬಲ್ಲ. ಬಹುಶಃ ಇದು ಅದರ ರೆಪ್ಲಿಕಾ ಇರ್ಬೋದು. ಯಾಕಂದ್ರೆ ಈ ಬ್ರೇಸ್ಲೆಟ್ ಒರಿಜಿನಲ್ ಅಷ್ಟು ಹಳೆಯದಾಗಿ ಕಾಣ್ತಿಲ್ಲ. ಆದ್ರೂ ಒರಿಜಿನಲ್ ಬ್ರೇಸ್ಲೆಟ್ಗೆ ಹಾಕಿರೋ ಮೆಟೀರಿಯಲ್ಸ್ನ ಇದಕ್ಕೂ ಕೂಡ ಯೂಸ್ ಮಾಡಿದ್ದಾರೆ. ಆ ಒರಿಜಿನಲ್ ಬ್ರೇಸ್ಲೆಟ್ಗೆ ಒಂದು ಸಿಗ್ನಿಫಿಕೆನ್ಸ್ ಇತ್ತು. ಅದ್ರ ಪ್ರಕಾರ ಯಾರ ಹತ್ರ ಈ ಬ್ರೇಸ್ಲೆಟ್ ಇರುತ್ತೋ ಅವ್ರಿಗೆ ಸತ್ತ ನಂತರ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಿದ್ರು. ಹಾಗಾಗಿ ಒರಿಜಿನಲ್ ಬ್ರೇಸ್ಲೆಟ್ ನಮಗೆ ಸಮಾಧಿ ಒಳಗೆ ಸಿಕ್ಕಿತ್ತು. ಬಹುಶಃ ಇದೇ ಕಾರಣಕ್ಕೆ ಇಂಥ ಬ್ರೇಸ್ಲೆಟ್ಸ್ ಮತ್ತೆ ಮಾಡಿರ್ಬೋದು ಅಂದ. ಅಮೋಘನ್ ಮಾತನ್ನ ಇಷ್ಟೊತ್ತು ಸೈಲೆಂಟಾಗಿ ಕೇಳ್ತಾ ನಿಂತವರೆಲ್ಲ ಸ್ಟನ್ ಆದ್ರು. ಅವ್ರು ಯಾರೂ ಕೂಡ ಈ ಬ್ರೇಸ್ಲೆಟ್ಗೆ ಇಷ್ಟೊಂದು ದೊಡ್ಡ ಸ್ಟೋರಿ ಇರುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಇನ್ನು ಶ್ರೀಲೀಲಾಗಂತೂ ಇವತ್ತು ಅಮೋಘ್ನ ಇನ್ನೊಂದು ಮುಖ ನೋಡ್ದಂಗೆ ಆಗ್ತಿತ್ತು. ಮೇಘ ಅವನನ್ನ ಯಾಕೆ ಇಷ್ಟು ನಂಬ್ತಾಳೆ ಅಂತ ಅವಳಿಗೀಗ ಅರ್ಥ ಆಯ್ತು. ಶ್ರೀಲೀಲಾ ಅಮೋಘನ್ನೇ ಬ್ಲ್ಯಾಂಕ್ ಆಗಿ ನೋಡ್ತಾ ನಿಂತಿದ್ಲು. ಅವಳು ಮನ್ಸಲ್ಲಿ ತಾನು ಇವನನ್ನ ಎಷ್ಟು ಕಡಿಮೆ ಅರ್ಥ ಮಾಡ್ಕೊಂಡಿದ್ದೀನಲ್ಲ ಅಂತ ಅನ್ನಿಸ್ತಿತ್ತು. ಅಷ್ಟರಲ್ಲಿ ಮೇಘ ಎಕ್ಸೈಟ್ ಆಗಿ, ಓಕೆ ಇವ್ರಿಗೆ 20 ಲಕ್ಷ ಟ್ರಾನ್ಸ್ಫರ್ ಮಾಡಿ ಅಂತ ಸ್ಟೋರ್ ಮ್ಯಾನೇಜರ್ ಹತ್ರ ಹೇಳಿತ್ತು. ಆ ಸ್ಟೋರ್ ಮ್ಯಾನೇಜರ್ ಕೂಡ ಇಮಿಡಿಯೇಟ್ ಆಗಿ ಸೆಲ್ಲರ್ಗೆ 20 ಲಕ್ಷ ಟ್ರಾನ್ಸ್ಫರ್ ಮಾಡ್ದ. ಆದರೆ ಅಷ್ಟರಲ್ಲಿ ಸೆಲ್ಲರ್ ತನ್ನ ಮಾತೇ ಚೇಂಜ್ ಮಾಡ್ತಾ, ನಿಮಗೆ ಯಾರು ಹೇಳಿದ್ದು ನಾನು ಜಸ್ಟ್ 20 ಲಕ್ಷಕ್ಕೆ ತಗೋತೀನಿ ಅಂತ? ನನಗೆ 10 ಕೋಟಿ ಬೇಕು, ಅಲ್ಲಿಗೆ ನೀವಿನ್ನೂ 9 ಕೋಟಿ 80 ಲಕ್ಷ ಕೊಡೋದು ಬಾಕಿ ಇದೆ ಅಂದ. ಅವನ ಮಾತು ಕೇಳಿ ಮೇಘ ಶಾಕ್ ಆದ್ಲು. ಅವಳು, ಏನೋ 10 ಕೋಟಿನಾ? What you talking? ನೀವು 20 ಲಕ್ಷ ತಾನೇ ಕೇಳಿದ್ದು, ಇವಾಗ 10 ಕೋಟಿ ಅಂದ್ರೆ? ನೋಡಿ, ಬಿಸ್ನೆಸ್ ಬಿಸ್ನೆಸ್ ಥರ ಮಾಡಿ, ಏನು ಹಗಲ್ ದರೋಡೆ ಮಾಡ್ತಿದ್ದೀರಾ ಅಂತ ಕೇಳಿದ್ಲು. ಅದಕ್ಕೆ ಆ ಸೆಲ್ಲರ್, ಯಾಕೆ ಮಾಡಬಾರ್ದು? ನೀವೆಲ್ಲರೂ ಈಗಷ್ಟೇ ಈ ವ್ಯಕ್ತಿ ಹೇಳಿದ್ನ ಕೇಳಿಸ್ಕೊಂಡಿಲ್ವಾ? ಈ ಬ್ರೇಸ್ಲೆಟ್ಗೆ ಎಷ್ಟೊಂದು ಹಳೆ ಕತೆ ಇದೆ, ಅದರ ಪ್ರಕಾರ ನೋಡಿದ್ರೆ ಇದಕ್ಕೆ ಏನಿಲ್ಲ ಅಂದ್ರೂ ಒಂದು 15 ಕೋಟಿ ಆದ್ರೂ ಸಿಗ್ಬೋದು. ಹಾಗಿದ್ದಾಗ ಅಟ್ಲೀಸ್ಟ್ ನನಗೆ 10 ಕೋಟಿನಾದ್ರೂ ಬೇಡವಾ ಅಂದ. ಇದನ್ ಕೇಳಿ ಮೇಘಾಗ್ ತುಂಬಾ ಬೇಜಾರಾಯ್ತು. ಅಮೋಘ್ ಹೇಳಿದ್ನ ಅವಳು ಕೂಡ ಕೇಳಿಸ್ಕೊಂಡಿದ್ಲು. ಅದ್ರ ಪ್ರಕಾರ ಒರಿಜಿನಲ್ ಕೂಡ ಐದ್ರ ಜೊತೆಗಿದ್ರೆ ಮಾತ್ರ ಐದ್ರ ಪ್ರೈಸ್ ಹೆಚ್ಚು ಜಾಸ್ತಿ ಆಗ್ತಿತ್ತು. ಒರಿಜಿನಲ್ ಬ್ರೇಸ್ಲೆಟ್ ಆಲ್ರೆಡಿ ಕಳೆದೋಗಿ ತುಂಬಾ ವರ್ಷ ಆಗ್ಬಿಟ್ಟಿತ್ತು. ಆದ್ರೆ ಈಗ ಒರಿಜಿನಲ್ ತರದ್ದೇ ಇನ್ನೊಂದು ಬ್ರೇಸ್ಲೆಟ್ಗೆ ಹೇಗೆ ಅಷ್ಟೊಂದು ದುಡ್ಡು ಕೊಡೋದು ಅಂತ ಅವಳಿಗೆ ಅರ್ಥ ಆಗ್ತಿರ್ಲಿಲ್ಲ. ಸೊ ಮೇಘ ತಣ್ಣನೆ ಧ್ವನಿಲಿ, ಹಾಗಿದ್ರೆ ಒಂದು ಕೆಲಸ ಮಾಡಿ, ನಾವು ಕಳ್ಸಿದ ದುಡ್ಡನ್ನ ನಮ್ಗೆ ವಾಪಸ್ ಟ್ರಾನ್ಸ್ಫರ್ ಮಾಡಿ ಮನೆಗೆ ಹೋಗಿ ಅಂದ್ಲು. ಅವಳಿಗೆ ಈ ರೀತಿ ಜನರ ಜೊತೆ ಡೀಲ್ ಮಾಡೋದಕ್ಕಿಂತ ದುಡ್ಡು ಸಂಪಾದನೆ ಮಾಡದೇ ಇರೋದೇ ಬೆಟರ್ ಅಂತ ಅನಿಸ್ತಿತ್ತು.
ಅದಕ್ಕೆ ಆ ಸೆಲ್ಲರ್ ಸೊಕ್ಕಿಂದ, ನಾನ್ಯಾಕೆ ವಾಪಸ್ ಕೊಡಬೇಕು? ನಾನು ಬಿಸ್ನೆಸ್ ಮಾಡಬೇಕಾದ್ರೆ ಯಾವಾಗಲೂ ಒಂದು ರೂಲ್ ಫಾಲೋ ಮಾಡ್ತೀನಿ. ಒಂದ್ಸಲ ನನ್ನ ಜೇಬಿಗೆ ದುಡ್ಡು ಬಂತು ಅಂದರೆ ಮುಗೀತು, ಮತ್ತೆ ಅದನ್ನು ನಾನು ಯಾವತ್ತೂ ವಾಪಸ್ ಕೊಡಲ್ಲ ಅಂತ ಹೇಳ್ತಾ ಆಟಿಟ್ಯೂಡಿಂದ ಚೇರ್ ಮೇಲೆ ಒರ್ಕೊಂಡು ಕೂತ್ಕೊಂಡ. ಆ ಸೆಲ್ಲರ್ ಮುಖದಲ್ಲಿ ಈಗ ವಿಕಾರವಾದ ಸ್ಮೈಲ್ ಇತ್ತು. ಅದನ್ನ ನೋಡಿದ್ದೆ ಅಲ್ಲಿ ಉಳಿದ ಡೀಲರ್ಸ್ ಎಲ್ಲರೂ ಸಿಟ್ಟಾದ್ರು. ಮೇಘಾಗೂ ಅವನ ಬಿಹೇವಿಯರ್ ನೋಡಿ ತುಂಬಾ ಸಿಟ್ಟು ಬಂತು. ಅವಳು ಜೋರಾಗಿ ಸೆಕ್ಯೂರಿಟಿ ಅರೆಸ್ಟ್ ಹಿಮ್ ಅಂತ ಕೂಗಿದ್ಲು. ಅಮೋಘ್ ಕೂಡ ಇಂಥದ್ದೇನಾದ್ರೂ ಆಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವನು ಇಮಿಡಿಯೇಟ್ ಆಗಿ ಆ ಸೆಲ್ಲರ್ ಹತ್ರ ಹೋಗಿ ಅವನ್ ಕಾಲರ್ ಹಿಡಿದು ಮೇಲೆತ್ತದ. ಅಮೋಘ್ ಹಾಗೆ ಮಾಡಿದ್ದೆ ಸೆಲ್ಲರ್ ಜೋರಾಗಿ ಕೂಗ್ತಾ, ಏಯ್ ಬಿಡ ನೋಡೋಣ, ನಾನು ಯಾರು ಅಂತ ಗೊತ್ತಾ ನಿನಗೆ? ಗಜ ಗಜ ದೇಸಾಯಿ, ನನ್ನ ಕಸಿನ್ ನಾಗನ್ ಹೆಸರಂತೂ ನೀನ್ ಖಂಡಿತ ಕೇಳಿರ್ತೀಯ. ಅವನಿಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಅಮೋಘನ್ ಕೈಯಿಂದ ಬಿಡಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ದ. ಅವನ್ ಹಾಗೆ ಸ್ಟ್ರಗಲ್ ಮಾಡ್ಬೇಕಾದ್ರೆ ಅವನ್ ಬ್ಯಾಗಿಂದ ಒಂದಷ್ಟು ಹಣ್ಣುಗಳು ಕೆಳಗ್ ಬಿದ್ವು. ಅಮೋಘ ಹಣ್ಣುಗಳನ್ನೇ ನೋಡ್ತಾ ಏನಿದು ಅಂತ ಕೇಳ್ದ. ಗಜ ಅವನ್ ಪ್ರಶ್ನೆನ ಇಗ್ನೋರ್ ಮಾಡ್ದ. ನೀವು ತುಂಬಾ ಜನ ಇದೀರಿ ಅಂದ್ರೆ ಏನಾಯ್ತು? ನೀವೇನಾದ್ರೂ ನಂಗೆ ತೊಂದರೆ ಮಾಡೋದಕ್ಕೆ ಟ್ರೈ ಮಾಡಿದ್ರೆ ನಾನ್ ನನ್ನ ಕಸಿನ್ ಕಾಲ್ ಮಾಡ್ತೀನಿ, ಆಮೇಲೆ ಅವನು ನಿಮ್ ಯಾರನ್ನೂ ಸುಮ್ಮನೆ ಬಿಡಲ್ಲ. ಈ ಸ್ಟೋರ್ ಯಾರ್ದು ಅನ್ನೋದು ನನಗೆ ಸಂಬಂಧ ಇಲ್ಲ. ನಾನಿಲ್ಲಿರೋ ತನಕ ಎಲ್ಲರೂ ನಾನು ಹೇಳ್ದಾಗ ಕೇಳ್ಬೇಕಷ್ಟೇ. ಅಮೋಘ್ ಗಮನ ಹಣ್ಣುಗಳ ಮೇಲೆ ಇರಬೇಕಾದ್ರೆ ಗಜ ಅವ್ನ ಹಿಡಿತದಿಂದ ತಪ್ಪಿಸ್ಕೊಂಡ. ಅವನು ಹಣ್ಣನ್ನೆಲ್ಲ ಬ್ಯಾಗಿಗೆ ಹಾಕೊಂಡು ಅಮೋಘಿಂದ ಎರಡು ಹೆಜ್ಜೆ ಹಿಂದೆ ಸರಿತಾ, ನನ್ನನ್ನು ಟಚ್ ಮಾಡೋದಕ್ಕೆ ಎಷ್ಟೋ ಧೈರ್ಯ ನಿನಗೆ, ಇರಿ ನಿಮಗೆಲ್ಲ ಒಂದು ಗತಿ ಕಾಣಿಸ್ತೀನಿ ಅಂತ ಹೇಳ್ತಾ ಮೊಬೈಲ್ ತೆಗೆದ. ಗಜ ನಾಗಂಗ್ ಕಾಲ್ ಮಾಡ್ತಾ, ನಾಗ ನನ್ನನ್ನು ಕಾಪಾಡು, ಇಲ್ಲೆಲ್ಲರೂ ನನ್ನನ್ನು ಸುತ್ತುವರ್ದು ನಿಂತ್ಕೊಂಡ್ಬಿಟ್ಟಿದ್ದಾರೆ, ಇಮಿಡಿಯೇಟ್ ಆಗಿ ಯಾರನ್ನಾದ್ರೂ ಯಜುರ್ವೇದಿ ಜ್ಯುವೆಲರ್ಸ್ ಕಳ್ಸು ಅಂತ ಕೂಗ್ದ. ಇನ್ನೊಂದ್ ಕಡೆಯಿಂದ ನಾಗ ಕೋಲ್ಡ್ ಆಗಿ, ಈ ಸಲ ಏನ್ ಕೆಲಸ ಮಾಡ್ದಪ್ಪ ನೀನು ಅಂತ ಕೇಳ್ದ. ಗಜ ಪಾಪ್ದೊಂಥರ, ನಾಗ ನಾನೇನೋ ತಪ್ಪು ಮಾಡಿಲ್ಲ, ಎರಡು ಆಂಟಿಕ್ಸ್ ಮಾರಾಟ ಮಾಡಬೇಕು ಅಂತ ಯಜುರ್ವೇದಿ ಜ್ಯುವೆಲರ್ಸ್ ಬಂದಿದ್ದೆ, ಆದ್ರೆ ಎಲ್ಲರೂ ನನ್ನನ್ನು ಸುತ್ತುವರ್ದು ನನ್ನ ಹತ್ರನೇ ದುಡ್ಡು ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗ ನಂಗೆ ಇಲ್ಲಿಂದ ಹೋಗೋದಕ್ಕೂ ಬಿಡ್ತಿಲ್ಲ. ನಾನು ನಿನ್ ಬಗ್ಗೆ ಹೇಳಿದ್ರು ಇವ್ರಿಗೆ ಸ್ವಲ್ಪನೂ ಭಯ ಇಲ್ಲ ಅಂತ ಏನೇನೋ ಸುಳ್ಳು ಹೇಳ್ದ. ನಾಗ ಸಿಟ್ಟಲ್ಲಿ, ನನ್ನ ಬಗ್ಗೆ ಹೇಳಿದ್ಮೇಲೂ ನಿನ್ನನ್ ಬಿಡ್ತಿಲ್ವಾ? ನಾನು ಈಗಲೇ ಅಲ್ಲಿಗೆ ಬರ್ತೀನಿ, ಅದ್ ಯಾರಿಗಷ್ಟು ಧೈರ್ಯ ಇದೆ ಅಂತ ನಾನು ನೋಡ್ಬೇಕು ಅಂತ ಹೇಳ್ದ. ಕಾಲ್ ಕಟ್ ಆಗಿದೆ. ಮೇಘ ಕಡೆ ತಿರುಗಿದ ಗಜ ವಾರ್ನಿಂಗ್ ಟೋನಲ್ಲಿ, ನೀವು ನಿಮ್ ಶಾಪ್ ಉಳಿಬೇಕಂದ್ರೆ ಈಗಲೇ ನನಗೆ ಪೂರ್ತಿ 10 ಕೋಟಿ ಕೊಟ್ಬಿಡಿ. ನಾಗ ನನ್ನಷ್ಟು ಒಳ್ಳೆಯವನಲ್ಲ, ಅವ್ನು ಜಾಸ್ತಿ ಮಾತಾಡಲ್ಲ, ಅವನ ಕೈಗಳು ಮಾತಾಡ್ತವೆ ಅಂದ. ಅದನ್ ಕೇಳಿ ಅಲ್ಲಿರೋರು ಎಲ್ಲರೂ ಸಿಕ್ಕಾಪಟ್ಟೆ ಹೆದರಿದ್ರು. ಅವರೆಲ್ಲ ಮೇಘಾಗೆ ಗಜನ್ ಡೀಲ್ನ ಒಪ್ಕೊಂಡು ಆದಷ್ಟು ಬೇಗ ಅವನನ್ನು ಅಲ್ಲಿಂದ ಕಳ್ಸೋದಕ್ಕೆ ಹೇಳಿದ್ರು. ಆದ್ರೆ ಮೇಘಾಗೆ ಬಂದಿದ್ದ ಕೋಪದಲ್ಲಿ ಅವಳಿಗೇನು ರಿಯಾಕ್ಟ್ ಮಾಡೋದಕ್ಕಾಗ್ತಿರ್ಲಿಲ್ಲ. ಸ್ವಲ್ಪ ಟೈಮಲ್ಲೇ ಸ್ಟೋರ್ ಎದುರಿಗೆ ಒಂದು ಬ್ಲ್ಯಾಕ್ ಕಲರ್ ಲಕ್ಸುರಿ ಕಾರ್ ಬಂದು ನಿಂತ್ಕೋತು. ಅದರಿಂದ ನಾಗ ಸ್ಟೈಲಾಗಿ ಇಳಿದು ಸ್ಟೋರ್ ಒಳಗೆ ಬಂದ. ನಂತರ ಅವನ್ ಸುತ್ತಲೂ ಎಲ್ಲಾರನ್ನೂ ನೋಡ್ತಾ, ಯಾರದು ನನ್ನ ತಮ್ಮನ ಕಾಟ ಕೊಡ್ತಿರೋದು ಆ ಅಂತ ಕ್ಲಾಸ್ ತಗೊಂಡ. ನಾಗನ್ ವಾಯ್ಸ್ ಕೇಳೆ ಅಲ್ಲಿರೋ ಎಲ್ಲರೂ ಭಯದಲ್ಲಿ ಗಡಗಡ ಅಂತ ನಡಗೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಗಜ ತಕ್ಷಣ ನಾಗನ ಹತ್ರ ಓಡೋದ. ಅವನು ಎಲ್ಲಾರ್ ಕಡೆನೂ ಕೈ ತೋರಿಸ್ತಾ, ಇವರೆಲ್ಲರೂ ನನ್ನ ಪ್ರತಿಮೆ ಮತ್ತೆ ಬ್ರೇಸ್ಲೆಟ್ನ ಫ್ರೀಯಾಗಿ ಕೊಡದೇ ಇದ್ರೆ ಅರೆಸ್ಟ್ ಮಾಡಿಸ್ತೀನಿ ಅಂತ ಬೆದರಿಕೆ ಹಾಕ್ತಿದಾರೆ ಅಂದ. ಅದನ್ನ ಕೇಳಿ ನಾಗಂಗೆ ಸಖತ್ ಕೋಪ ಬಂತು. ಅವನು, ಯಾರ್ ಹೀಗೆಲ್ಲ ಮಾಡಿದ್ದು, ಈ ಸ್ಟೋರ್ ಇನ್ಚಾರ್ಜ್ ಯಾರು ಅಂತ ಕೇಳ್ದ. ಮೇಘ ಅಂತೂ ಈಗ ಭಯದಲ್ಲಿ ಬಿಳಿಚ್ಕೊಂಡ್ಬಿಟ್ಟಿದ್ಲು. ಅಮೋಘ ಅವಳು ಭುಜ ತಟ್ಟಿ ಸುಮ್ಮನಿರೋದಕ್ಕೆ ಹೇಳ್ತಾ ತಾನೇ ಎರಡು ಸ್ಟೆಪ್ ಮುಂದೆ ಬಂದ.
ಅಷ್ಟ್ರಲ್ಲಿ ಗಜ ಅಮೋಘನ್ ಕಡೆಗೆ ಪಾಯಿಂಟ್ ಮಾಡಿ, ಇವನೇ ಇವನೇ ನನಗೆ ಹಿಂಗ್ ಮಾಡಿದ್ದು ಅಂದ. ನಾಗ ಅದಕ್ಕೇನು ರಿಯಾಕ್ಟ್ ಮಾಡಲಿಲ್ಲ. ಅವನು ಬ್ಲ್ಯಾಂಕ್ ಆಗಿ ಅಮೋಘನ್ನೇ ನೋಡ್ತಾ ನಿಂತ. ಮೊದಲು ನಾಗನ್ ಮುಖದಲ್ಲಿ ಇದ್ದಿದ್ದ ಸಿಟ್ಟು ಈಗ ಸ್ಲೋಲಿ ಭಯಕ್ಕೆ ಕನ್ವರ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಅಷ್ಟರಲ್ಲಿ ಅಮೋಘ್ ವ್ಯಂಗ್ಯವಾಗಿ, ನಾಗ ತುಂಬಾ ಧೈರ್ಯ ಇದೆ ಅನ್ಕೊಂಡಿದ್ದೆ ನಿಂಗೆ, ಆದ್ರೆ ಇಲ್ಲಿ ಕರ್ಕೊಂಬಂದಿರೋ ಜನರನ್ನ ನೋಡಿದ್ರೆ ಹಾಗ ಅನ್ನಿಸ್ತಿಲ್ವಲ್ಲ ಅಂದ. ಗಜ, ಏಯ್ ಎಷ್ಟೋ ಧೈರ್ಯ ನಿನಗೆ, ನನ್ನ ಅಣ್ಣನ ಎದುರಿಗೆ ನಿಂತು ಮಾತಾಡ್ತೀಯಲ್ಲ, ಏನೋ ಒಂದ್ಸಲ ನನ್ನ ಆಂಟಿಗೆ ತಗೊಂಡಿದ್ಯಾ ಅಂದ ತಕ್ಷಣ ನಿನ್ನ ನೀನ್ ತುಂಬಾ ದೊಡ್ಡ ನೋಡ್ಕೊಬಿಟ್ಟಿದ್ಯಾ ಅಂತ ಆವಾಜ್ ಹಾಕ್ದ. ಗಜ ತನ್ನ ಮಾತನ್ನ ಕಂಪ್ಲೀಟ್ ಮಾಡೋಷ್ಟರಲ್ಲಿ ನಾಗ ಅವನ್ ಕೆನ್ನೆಗೆ ಚಟಾರ್ ಅಂತ ಹೊಡೆದ. ಗಜ ಶಾಕಲ್ಲಿ ಕೆನ್ನೆ ಹಿಡ್ಕೊಂಡು, ನನಗ್ಯಾಕೆ ಹೊಡೆದೆ ಅಂತ ಕನ್ಫ್ಯೂಷನಲ್ಲಿ ಕೇಳ್ದ. ನಾಗ, ನೀನಿವಾಗ ಎಂಥ ಕೆಲಸ ಮಾಡಿದ್ಯಾ ಅಂತ ಗೊತ್ತಾ ಅಂತ ಹುಬ್ಬು ಗಂಟಿಕೊಂಡು ಗಜನ್ನ ನೋಡ್ದ. ನಂತರ ಜೋರಾಗಿ ಉಸಿರು ತಗೊಂಡು, ನಿನ್ನ ಆಮೇಲೆ ವಿಚಾರಿಸ್ಕೋತೀನಿ ಅಂತ ಹೇಳಿ ನಿಧಾನವಾಗಿ ಅಮೋಘ್ನ ಹತ್ರ ನಡ್ಕೊಂಬಂದ. ಅವನ್ ಆ ಕಡೆ ಹೋಗ್ತಿರೋದ್ನ ನೋಡಿ ಮೇಘ ಸಿಕ್ಕಾಪಟ್ಟೆ ನರ್ವಸ್ ಆದ್ಲು. ಆದ್ರೆ ನಾಗ ಅಮೋಘನ್ ಹತ್ರ ಹೋದವನು, I am sorry sir, ಹೀಗೆಲ್ಲ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನನ್ನ ಕಸಿನ್ಗೆ ಅವಾಗವಾಗ ಹೇಗೆ ಬಿಹೇವ್ ಮಾಡಬೇಕು ಅಂತ ಗೊತ್ತಾಗಲ್ಲ, ಅವನ್ ಸ್ವಲ್ಪ ಹಾಫ್ ಮೆಂಟಲ್ ಥರ ಅಂತ ರಿಕ್ವೆಸ್ಟಿಂಗ್ ಟೋನಲ್ಲಿ ಮಾತಾಡ್ದ. ಅಮೋಘ್ ನಾಗನ್ನ ದಿಟ್ಟಿಸ್ ನೋಡಿ, ಹಾಗಿದ್ರೆ ಇವನನ್ನ ಇಲ್ಲಕ್ಕೆ ಕಳಿಸಿದ್ ನೀನೇನಾ ಅಂತ ಕೇಳ್ದ. ಅಮೋಘನ್ ಇದೊಂದು ಪ್ರಶ್ನೆ ನಾಗನ್ ಮೇಲೆ ಸಿಕ್ಕಾಪಟ್ಟೆ ಪರಿಣಾಮ ಬೀರ್ತು. ಅವನ್ ಹಿಂದೆ ತಿರುಗಿ, ಏಯ್ ಗಜ ಬಾರ ಇಲ್ಲಿ ಅಂತ ಜೋರಾಗಿ ಕೂಗ್ದ. ಗಜ ಬೈದಲ್ಲಿ ಎರಡೂ ಕೆನ್ನೆ ಹಿಡ್ಕೋತಾ ನಿಧಾನವಾಗಿ ನಾಗ ಇರೋ ಕಡೆ ಬಂದ. ಅವನಿಗಿನ್ನೂ ನಾಗ ಯಾಕೆ ಅಮೋಘ್ಗೆ ಇಷ್ಟೊಂದು ರೆಸ್ಪೆಕ್ಟ್ ಕೊಡ್ತಿದ್ದಾನೆ ಅಂತ ಗೊತ್ತಾಗ್ತಿರ್ಲಿಲ್ಲ. ನಾಗ ಸಿಟ್ಟಲ್ಲಿ, ಮೊದ್ಲು ಅಮೋಘ್ ಸರ್ ಹತ್ರ ಸಾರಿ ಕೇಳು ಅಂತ ಹೇಳ್ತಾ ಅವನನ್ನ ಅಮೋಘನ ಎದುರಿಗೆ ಎಳೆದು ನಿಲ್ಲಿಸ್ದ. ಗಜ ತಡವರಿಸ್ತಾ, I am really sorry sir, ಇದೆಲ್ಲ ನಂದೇ ತಪ್ಪು ಅಂತ ಹೇಳ್ದ. ಅಮೋಘ್ ಗಜನ್ನ ಒಂದ್ಸಲ ಡೀಪಾಗಿ ಗುರಾಯಿಸಿ ನಂತರ ನಾಗನ್ ಕಡೆ ತಿರುಗ್ದ. ಅವನು, ನಾಗ ನಿಜ ಹೇಳು, ನಿಜವಾಗ್ಲೂ ನೀನು ನಿನ್ ಕಸಿನ್ನ ಎಲ್ಲ ಕಳಿಸಿದ್ಯಾ? ಯಜುರ್ವೇದಿ ಜ್ಯುವೆಲರ್ಸ್ ಅಲ್ಲಿ ಗಲಾಟೆ ಮಾಡಿ ಇವ್ರ ಹತ್ರ ಹಣ ಕಿತ್ಕೊಳ್ಳೋ ಪ್ಲಾನ್ ನಿಂದೇನಾ ಅಂತ ಕೇಳ್ದ. ನಾಗ ಇಲ್ಲ ಅಂತ ತಲೆ ಆಡಿಸ್ತಾ, ಅಯ್ಯೋ ಅಮೋಘ್ ಸರ್, ಹಾಗೆಲ್ಲ ಏನೂ ಇಲ್ಲ, ಇದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ದ. ಅಮೋಘ್ ಸಿಟ್ಟಲ್ಲಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್? ಹಾಗಿದ್ರೆ ನಿನ್ ಪ್ರಕಾರ ನನ್ನ ಜಜ್ಮೆಂಟ್ ತಪ್ಪು ಅಂತನಾ? ಆ ಎರಡನ್ನ ಚೆಕ್ ಮಾಡಿ ವೆರಿಫೈ ಮಾಡಿದ್ದೆ ನಾನು. ಇವನು ದುಡ್ಡು ಕೊಟ್ಟಾದ್ಮೇಲೆ 10 ಕೋಟಿ ಅಂತ ಇದ್ದಕ್ಕಿದ್ದಾಗ ಜಾಸ್ತಿ ಕೇಳ್ತಿದ್ದಾನೆ ಅಂತ ಒಂದಾದ್ಮೇಲೆ ಒಂದು ಪ್ರಶ್ನೆ ಕೇಳ್ದ. ನಾಗಂಗಂತೂ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಅವನು ಆಕ್ವರ್ಡ್ ಆಗಿ, ನಾನು ನಿಜ ಹೇಳ್ತಿದ್ದೀನಿ ಅಮೋಘ್ ಸರ್, ಇದೆಲ್ಲ ಈ ರೀತಿ ಟರ್ನ್ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅಂದ. ಅಲ್ಲಿರೋ ಜನರಿಗೆ ಯಾರಿಗೂ ತಾವು ನೋಡ್ತಾ ಇರೋದ್ರ ಬಗ್ಗೆ ನಂಬಿಕೆನೇ ಬರ್ತಿರ್ಲಿಲ್ಲ. ಅಮೋಘ್ ಇದುವರೆಗೂ ತನ್ನ ಅಪಾಲಜಿನ ಆಕ್ಸೆಪ್ಟ್ ಮಾಡದೇ ಇದ್ದಿದ್ ನೋಡಿ ನಾಗಂಗೆ ಟೆನ್ಷನ್ ಆಯ್ತು. ಅವನು ಹಲ್ಲು ಕಚ್ಕೊಂಡು ಗಜನ್ ಕಡೆ ತಿರುಗಿ ಇನ್ನೊಂದು ಏಟ್ ಕೊಟ್ಟ. ಇದೆಲ್ಲ ನಿನ್ನಿಂದನೇ ಆಗಿದ್ದು ಮಗನೇ, ನೋಡು ಎಷ್ಟು ತೊಂದರೆ ಮಾಡ್ತಿದ್ಯಾ ನೀನು, ಛೇ ಅಂತ ನಾಗ ಜೋರ್ ಮಾಡ್ದ. ನಂತರ ಅವನು ಮತ್ತೆ ಅಮೋಘನ್ ಕಡೆ ತಿರುಗಿ, ಪ್ಲೀಸ್ ಅಮೋಘ್ ಸರ್, ನಿಜವಾಗ್ಲೂ ಇದ್ರಲ್ಲಿ ನಂದೇನೂ ತಪ್ಪಿಲ್ಲ, ಬೇಕಿದ್ರೆ ನೀವು ನನ್ನ ಅಪಾಲಜಿ ಆಕ್ಸೆಪ್ಟ್ ಮಾಡೋದಕ್ಕೆ ಏನ್ ಮಾಡಬೇಕು ಅಂತ ಹೇಳಿ ನಾನು ಮಾಡ್ತೀನಿ ಅಂತ ಬೇಡ್ಕೊಂಡ. ಅಮೋಘ್ ಸೀರಿಯಸ್ ಆಗಿ, ನೀನ್ ನನಗೆ ಅಪಾಲಜಿ ಕೇಳೋದ್ರಿಂದ ಏನೂ ಉಪಯೋಗ ಇಲ್ಲ. ಇದು ಮೇಘ ಯಜುರ್ವೇದಿ ಸ್ಟೋರು. ನಿನ್ನ ಕಸಿನ್ ಇಲ್ಲಿ ತುಂಬಾ ದೊಡ್ಡ ಗಲಾಟೆ ಮಾಡಿ ಅವ್ರ ವ್ಯಾಪಾರಕ್ಕೆ ತೊಂದರೆ ಮಾಡಿದಾನೆ. ನೀನೇನಾದ್ರೂ ಅಪಾಲಜಿ ಕೇಳೋದಾದ್ರೆ ಅವ್ರ ಹತ್ರ ಕೇಳು ಅಂದ. ಅಮೋಘ್ ಮಾತು ಮುಗಿಯೋದಕ್ಕೆ ಮೊದಲೇ ನಾಗ ಮೇಘನ ಹತ್ರ ಹೋಗ್ಬಿಡಿತ. ಅವಳು ಮುಂದೆ ನಿಂತು ಕೈ ಮುಗಿದು, ಮೇಘ ಯಜುರ್ವೇದಿ ಮೇಡಮ್, ನಾನು ನಿಮ್ಮ ಹತ್ರ ಇದ್ರ ಬಗ್ಗೆ ಕ್ಷಮೆ ಕೇಳ್ತಿದ್ದೀನಿ. ಗಜ ಕೆಲವು ಸಲ ತಪ್ಪಾಗಿ ನಡ್ಕೊಂಡ್ಬಿಡ್ತಾನೆ. ಅವನಿಗೆ ಕೆಲ್ಸಕ್ಕೆ ಬರೋ ಮುಂಚೆ ನಾನೇ ಗಮನ ಕೊಡಬೇಕಾಗಿತ್ತು. ಬಟ್ ನಾನು ವಿಚಾರಿಸೋದಕ್ಕೆ ಹೋಗದೆ ಇದ್ದಿದ್ದು ತಪ್ಪಾಗ್ಬಿಡ್ತು. ಅವನ ಪರವಾಗಿ ನಾನು ಸಾರಿ ಕೇಳ್ತೀನಿ, ದಯವಿಟ್ಟು ಕ್ಷಮಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ. It's okay, but ನೀವು ಕ್ಷಮೆ ಕೇಳೋದಕ್ಕಿಂತ ಅವರಿಂದ ಈ ಸಾರಿ ಬಂದರೆ ಬೆಟರ್ ಅನ್ಸುತ್ತೆ ಅಂತ ಮೇಘ ಗಜನ್ ಕಡೆ ನೋಡ್ತಾ ಹೇಳಿದ್ಲು. ನಾಗ ಗಜನ್ ಹತ್ರ, ನೀನ್ ಇನ್ನೋರ ಹತ್ರ ಕ್ಷಮೆ ಕೇಳಿಲ್ವಾ? ಏನ್ ಮಾಡೋದಕ್ಕೆ ಹೊರಟಿದ್ಯಾ ನೀನು? ಈಗಲೇ ಸಾರಿ ಕೇಳು ಬಾ ಅಂತ ಗಟ್ಟಿ ಧ್ವನಿಲಿ ಹೇಳ್ದ. ಗಜನ್ಗೆ ಇಷ್ಟ ಇಲ್ಲದೆ ಹೋದ್ರೂ ನಾಗ ಹೇಳ್ತಿದ್ದೇನನ್ನೋ ಕಾರಣಕ್ಕೆ ನನಗೆ ಕ್ಷಮಿಸಿ ಮೇಡಮ್ ಅಂತ ಸಣ್ಣದಾಗಿ ಗೊಣಗ್ದ. ಈಗೆಲ್ಲ ಸರಿ ಹೋಯ್ತಲ್ವ ಸರ್ ಅಂತ ನಾಗ ನಯವಾಗಿ ಅಮೋಘ್ ಹತ್ರ ಕೇಳ್ದ. ಅಮೋಘ್ ನಾಗನ್ ನೋಡಿ ಜಸ್ಟ್ ಸ್ಮೈಲ್ ಮಾಡ್ದ. ನಾಗಂಗೀಗ ಸ್ವಲ್ಪ ಸಮಾಧಾನ ಆಯ್ತು. ಅಮೋಘ್ ಗಜನ್ ಹತ್ರ, ಆಗ್ಲೇ ನಿನ್ ಬ್ಯಾಗಿಂದ ಕೆಲವು ಹಣ್ಣುಗಳು ಬಿದ್ದಿದ್ವಲ್ಲ, ಅದನ್ನ ನಾನೊಂದ್ಸರಿ ನೋಡ್ಬೋದಾ ಅಂತ ಕೇಳ್ದ. ಅಷ್ಟೇನಾ ಅಂತ ನಿಟ್ಟುಸಿರಿಟ್ಟ ಗಜ ಅವನಿಗೆ ಬ್ಯಾಗಲ್ಲಿದ್ದ ಹಣ್ಣುಗಳನ್ನ ಅಮೋಘ್ ಮುಂದಿರೋ ಟೇಬಲ್ ಮೇಲೆ ಸುರಿದ. ಅಮೋಘ್ ಕೆಲವು ಕ್ಷಣಗಳ ಕಾಲ ಆ ಹಣ್ಣುಗಳನ್ನೇ ನೋಡ್ತಿದ್ದ. ನಂತರ ಯಾವುದೋ ಅದ್ಭುತ ನೋಡಿರೋ ಎಕ್ಸ್ಪ್ರೆಷನ್ ಜೊತೆ, ನಿನಗಿದೆಲ್ಲಿ ಸಿಕ್ತು ಅಂತ ಕೇಳ್ದ. ಅಮೋಘ್ಗೆ ಆ ಹಣ್ಣುಗಳ ಮೇಲೆ ಯಾಕೆ ಅಷ್ಟೊಂದು ಇಂಟ್ರೆಸ್ಟ್? ಆ ಹಣ್ಣುಗಳಲ್ಲಿ ಅಂತ ವಿಶೇಷತೆ ಏನಿದೆ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.